Hi hello, welcome back to my channel. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆನ ಶುರು ಮಾಡೋಣ. ಹಿಟ್ಲರ್ ಕಲ್ಯಾಣ. ಹೌದು ಡಸ್ಕಿ, ನನಗೊಂದು ಡೌಟ್ ಇದೆ, ದಯವಿಟ್ಟು ಸ್ವಲ್ಪ ಕ್ಲಿಯರ್ ಮಾಡು ಎಂದ ಸೌರಭ್. ಏನೆಂದು ಹೇಳಿ ಎಂದಳು ಅಮಾಯಕಳಾಗಿ ಅಕ್ಷತಾ. ಅಂದರೆ ಈಗ ನಮಗೆ ಮಕ್ಕಳು ಹುಟ್ಟುತ್ತಾರೆ ಅಲ್ವಾ, ಅವರು ಯಾವ ಬಣ್ಣದಲ್ಲಿ ಇರ್ತಾರೆ? ಸೌರಭ್ನ ಪ್ರಶ್ನೆಗೆ ಅಕ್ಷತಾ ಕಣ್ಣನ್ನು ಅರಳಿಸಿ ನೋಡಿದ್ಲು. ಕೇಳ್ತಾ ಇದ್ರೆ ಉತ್ತರ ಕೊಡದೆ ಹಾಗೆ ಕಪ್ಪೆಯಂತೆ ಬಾಯಿ ತೆರೆದು ಬೆದರಿದ ಕಣ್ಗಳಿಂದ ನೋಡ್ತೀಯಲ್ಲ, ಇಲ್ಲಿ ನಾನು ಟೆನ್ಷನಿಂದ ಸಾಯ್ತಾ ಇದ್ರೆ ನೀನು ಯಾವುದೋ ಶೋನ ಹಾಗೆ ನಿಂತು ನನ್ನ ಟೆನ್ಷನನ್ನು ಇನ್ನಷ್ಟು ಹೆಚ್ಚು ಮಾಡ್ತಾ ಇದೀಯ, ಏನಾದರೂ ಹೇಳಿ ಸಾಯಿ ಎಂದು ಕಿರ್ಚಿದ ಸೌರಭ್. ಆ ಕಿರುಚಾಟಕ್ಕೆ ಹೆದರಿದ ಅಕ್ಷತಾ ಅಳುವಿನ ಮುಖದಿಂದ ಅದು ಅದು ನನಗೆ ಹೇಗೆ ತಿಳಿಯುತ್ತದೆ ಹೇಳಿ ಎಂದು ಮೆಲ್ಲಗೆ ಹೇಳಿದ್ಲು. ಹಾಗೆಲ್ಲ ಯಾಕೆ ಹೇಳ್ತೀಯಾ? ತಂದೆ ನಾನಾಗಿರೋದ್ರಿಂದ ಆಟೋಮ್ಯಾಟಿಕ್ಕಾಗಿ ನನ್ನ ಮಗು ನನ್ನ ಬಣ್ಣದಲ್ಲೇ ಇರ್ತದೆ, ಬೆಳ್ಳಗೆ ಮುದ್ದಾಗಿ ಎಂದ ಸೌರಭ್ ಕನಸು ಕಾಣ್ತಾ. ಹಾಗೇನೇ ನಾನು ತಾಯಿ ಅಲ್ವೇ, ನನ್ನ ಹಾಗೆಯೂ ಇರಬಹುದು ಅಲ್ವೇ ಎಂದಳು ಅಕ್ಷತಾ ಅಮಾಯಕಳಾಗಿ. ಅಷ್ಟೇ, ಎಲ್ಲೋ ಮೋಡ್ಗಳಲ್ಲಿ ತೇಲ್ತಾ ಇದ್ದ ಸೌರಭ್ ಯಾವುದೇ ವಾಹನ ಇಲ್ಲದೆ ನೇರವಾಗಿ ಭೂಮಿಗೆ ಇಳಿದ್ಬಿಟ್ಟ. ಸೌರಭ್ ಅಳುವಿನ ಮುಖದಿಂದ, ಹೇಯ್ ಹಾಗ ಅಂತ ಹೇಳಬೇಡ, ಕನಿಷ್ಠ ನನ್ನನ್ನು ಕನಸಿನಲ್ಲಾದರೂ ಸ್ವಲ್ಪ ಖುಷಿಯಾಗಿರಲು ಬಿಡು. ಇದೆಲ್ಲ ನಮ್ಮ ತಾತನಿಂದ ಆಗಿದ್ದು. ತಾತ ಈಗ ನೀನು ಬದುಕಿದ್ದಿದ್ರೆ ನಾನೇ ನಿನ್ನನ್ನು ಕೊಂದುಬಿಡ್ತಿದ್ದೆ ಎಂದು ಸಿಟ್ಟಿನಿಂದ ಬೈದುಕೊಂಡ ಸೌರಭ್. ಸೌರಭ್ನ ಗಂಟಿಕ್ಕಿದ ಮುಖವನ್ನು ನೋಡಿ ಬರ್ತಾ ಇದ್ದ ನಗುವನ್ನು ತಡೆದುಕೊಳ್ತಾ, ಸರಿ ಸರಿ, ಕೆಲವು ದಿನಗಳಾದರೂ ಖುಷಿಯಾಗಿರಲಿ ಪಾಪ ಅಂತ ಅಂದ್ಕೊಂಡು ಸರಿ ಬನ್ನಿ ಹಾಸ್ಪಿಟಲ್ಗೆ ಹೋಗೋಣ ಅಂದಳು ಅಕ್ಷತಾ. ಡಾಕ್ಟರ್, ನನ್ನ ಹೆಂಡತಿ ಅಕ್ಷತಾ ಎಂದು ತಲೆ ತಗ್ಗಿಸಿ ತನ್ನ ಪಕ್ಕದಲ್ಲಿದ್ದ ಅಕ್ಷತಾಳನ್ನು ಡಾಕ್ಟರ್ಗೆ ಪರಿಚಯಿಸಿದ ಸೌರಭ್. ಹೇಳಿ ಸೌರಭ್ ಅವರೇ. ಅದೇ ಡಾಕ್ಟರ್, ನಾನು ಹೇಳಿದ್ದೆ ಅಲ್ವಾ, ನಮಗೆ ಮಗು ಬೇಕೆಂದುಕೊಂಡಿದ್ದೇವೆ, ಆದರೆ ನಾವಿಬ್ಬರೂ ದೈಹಿಕವಾಗಿ ಸೇರದೆ ಎಂದು ಹೇಳಿದ. ಸೌರಭ್ ಹೇಳಿದನ್ನು ಕೇಳಿದ ಅಕ್ಷತಾ ದಿಗ್ಗನೆ ತಲೆ ಎತ್ತಿ ಪಕ್ಕದಲ್ಲಿ ಕುಳಿತಿದ್ದ ಸೌರಭ್ನನ್ನು ಆಶ್ಚರ್ಯದಿಂದ ನೋಡಿದ್ಲು. ಸೌರಭ್ ಅಕ್ಷತಾಳ ಮುಖ ನೋಡಿ ಎಕ್ಸ್ಪ್ರೆಷನ್ ಬದಲಾಯಿಸು ಎಂದು ಹೊರಗಡೆ ನಗುತ್ತಾ ಒಳಗಡೆ ಉರಿತಾ ಇದ್ರೂ ಕೂಡ ಮೆಲ್ಲಗೆ ಡಾಕ್ಟರ್ಗೆ ಕೇಳಿಸದ ಹಾಗೆ ಹೇಳ್ದ. ಸೌರಭ್ ಈಗಾಗಲೇ ಡಾಕ್ಟರ್ಗೆ ಎಲ್ಲವನ್ನ ಹೇಳಿದ್ರಿಂದ, ಓಕೆ ಸೌರಭ್ ಅವರೇ, ನಾನು ಒಮ್ಮೆ ನಿಮ್ಮ ಹೆಂಡತಿಯನ್ನು ಚೆಕ್ ಮಾಡಬೇಕು ಎಂದು ಹೇಳಿ ಆಕೆಯನ್ನು ಒಳಗಡೆ ಕರ್ಕೊಂಡೊಯ್ದರು. 2 ಗಂಟೆಗಳ ನಂತರ ಸಾರಿ ಮಿಸ್ಟರ್ ಸೌರಭ್, ನೀವು ಕೇಳಿದ್ದು ಆಗೋದಿಲ್ಲ. ಏನು ಡಾಕ್ಟರ್, ಯಾಕಾಗೋದಿಲ್ಲ? ನೀವು ಬೇಕಾದರೆ ಮತ್ತೊಮ್ಮೆ ಚೆಕ್ ಮಾಡಿ ಎಂದ. ನಾವು ಈಗಾಗಲೇ ಎಲ್ಲ ಟೆಸ್ಟ್ಗಳನ್ನು ಮಾಡಿಯೇ ಹೇಳ್ತಾ ಇದ್ದೇವೆ ಸರ್. ನೀವು ಹೇಳ್ತಾ ಇರುವ ವಿಧಾನ ಆಕೆಯ ದೇಹಕ್ಕೆ ಹೊಂದಿಕೊಳ್ಳೋದಿಲ್ಲ. ಒಂದು ವೇಳೆ ನಿಮಗೆ ಖಚಿತವಾಗಿ ಬೇಕೇ ಬೇಕು ಅಂತ ಅಂದ್ಕೊಂಡ್ರೆ ನಾವು ಪ್ರಯತ್ನಿಸ್ಬೋದು ಅಷ್ಟೇ, ಆದರೆ ಗ್ಯಾರಂಟಿ ಕೊಡಲು ಸಾಧ್ಯ ಇಲ್ಲ. ಚಾನ್ಸಸ್ 70ರಿಂದ 30 ಇದೆ ಅಷ್ಟೇ ಎಂದರು ಡಾಕ್ಟರ್. ಸೌರಭ್ ನಿರಾಶೆಯಿಂದ ಮುಖ ಇಟ್ಕೊಂಡು, ಪರವಾಗಿಲ್ಲ ಡಾಕ್ಟರ್, ಆ 30% ಚಾನ್ಸ್ ಕೂಡ ಬಿಟ್ಕೊಡಲು ನನಗೆ ಇಷ್ಟ ಇಲ್ಲ ಎಂದ. ಓಕೆ ಮಿಸ್ಟರ್ ಸೌರಭ್, ನೀವು ಇಷ್ಟೊಂದು ಹೇಳ್ತಾ ಇರುವ ಕಾರಣ ಒಂದು ಸರಿ ಪ್ರಯತ್ನಿಸೋಣ, ಆದರೆ ಚಾನ್ಸಸ್ ತುಂಬಾ ಕಡಿಮೆ ಮತ್ತು ಈ ಪ್ರೊಸೆಸ್ ಯಶಸ್ವಿಯಾಗೋವರೆಗೆ ನೀವು ಆಕೆಯನ್ನು ಬಹಳ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕು, ಒಂದು ಗಾಜಿನ ಗೊಂಬೆಯ ಹಾಗೆ ನೋಡ್ಕೊಳ್ಬೇಕು ಅವರನ್ನು ಎಂದು ಹೇಳಿದರು ಡಾಕ್ಟರ್. ಓಕೆ ಡಾಕ್ಟರ್, ನಾನು ಬಹಳ ಜಾಗರೂಕತೆಯಿಂದ ನೋಡ್ಕೊಳ್ತೀನಿ. ಸರಿ, ನಾಳೆ ಬೆಳಗ್ಗೆ ಒಮ್ಮೆ ಹಾಸ್ಪಿಟಲ್ಗೆ ಬನ್ನಿ ಎಂದು ಮುನ್ನೆಚ್ಚರಿಕೆಗಳನ್ನು ಹೇಳಿ ಕಳಿಸಿದರು ಡಾಕ್ಟರ್. ಕಾರ್ನಲ್ಲಿ ಹೋಗುವಾಗ, ಸರ್, ನನಗೆ ಹಾಗೆ ಮಕ್ಕಳನ್ನು ಪಡೆಯೋದು ಇಷ್ಟ ಇಲ್ಲ ಎಂದಳು ಅಕ್ಷತಾ ಅಳುವಿನ ಧ್ವನಿಯಲ್ಲಿ. ನಿನ್ನೊಂದಿಗೆ ಬೇರೆ ರೀತಿ ಮಕ್ಕಳನ್ನ ಪಡೆಯೋದು ನನಗೂ ಇಷ್ಟ ಇಲ್ಲ ಎಂದ ಸೌರಭ್ ಗಂಭೀರವಾಗಿ ಡ್ರೈವ್ ಮಾಡ್ತಾನೆ. ಅವನ ಉತ್ತರಕ್ಕೆ ಸಿಟ್ಟು ಹೆಚ್ಚಾಗಿ ಕೋಪದಿಂದ ಅವನ ಕಡೆ ನೋಡಿದ್ಲು ಅಕ್ಷತಾ. ನಾನು ಇದಕ್ಕೆ ಖಂಡಿತ ಒಪ್ಕೊಳ್ಳೋದಿಲ್ಲ ಎಂದಳು ಅಕ್ಷತಾ ಕೋಪದಿಂದ. ಸೌರಭ್ ಸಡನ್ ಬ್ರೇಕ್ ಹಾಕಿ ಕಾರನ್ನು ನಿಲ್ಲಿಸಿ ಅಕ್ಷತಾಳತ್ತ ಕೆಂಪಾದ ಮುಖದಿಂದ ನೋಡುತ್ತಾ, ಯಾಕೆ ಒಪ್ಕೊಳ್ಳೋದಿಲ್ಲ? ಒಪ್ಪಲೇಬೇಕು, ಮರೆತ್ಬಿಟ್ಟಿಯಾ ನಮ್ಮ ಅಗ್ರಿಮೆಂಟ್ ಎಂದು ಅವಳ ಕೈಯನ್ನು ಹಿಡಿದು ಕೋಪದಿಂದ ಕೇಳಿದ. ನೆನಪಿದೆ ಸರ್, ನಿಮಗೆ ಸರಿಯಾಗಿ ನೆನಪಿಲ್ಲ ಅನಿಸ್ತಾ ಇದೆ. ಅಗ್ರಿಮೆಂಟ್ನಲ್ಲಿ ಈ ರೀತಿ ನಿಮಗೆ ಮಕ್ಕಳನ್ನು ಕೊಡಬೇಕೆಂದೂ ಇಲ್ಲ, ಅದಕ್ಕೆ ನಾನು ಒಪ್ಕೊಂಡ ಹಾಗೆ ಎಲ್ಲೂ ಕೂಡ ಇಲ್ಲ ಎಂದಳು ಹಠದಿಂದ. ಸೌರಭ್ನ BP air ಹೋಗಿ ಅಕ್ಷತಾಳ ಕೈ ಬಿಟ್ಟು ಕೆನ್ನೆಗಳನ್ನು ಹಿಡಿದ್ವು. ಏನೇ ನನಗೇನೆ ಎದುರುತ್ರ ಕೊಡ್ತೀಯಾ ನೀನು? ನಿನಗೆ ಬೆಳಗ್ಗೆನೆ ಹೇಳ್ದೆ ತಾನೆ ನನಗೆ ಎದುರು ಮಾತನಾಡಬೇಡ, ನನಗೆ ಕೋಪ ಬರುತ್ತೆ ಎಂದು. ಅನವಶ್ಯಕವಾಗಿ ಯಾಕೆ ನನ್ನಿಂದ ಪೆಟ್ಟು ತಿಂತೀಯಾ ಎಂದು ಹೇಳಿದ್ದನ್ನು ಮಾಡಬಹುದಲ್ವೇ? ನನಗೆ ನಿನ್ನೊಂದಿಗೆ ದೈಹಿಕವಾಗಿ ಸೇರೋದು ಇಷ್ಟ ಇಲ್ಲ ಎಂದು ಅಕ್ಷತಾಳನ್ನು ನೋಡುತ್ತಾ ಅಕ್ಷತಾ ಕಷ್ಟಪಟ್ಟು ಕಣ್ಣೀರನ್ನು ತಡ್ಕೊಳ್ತಾ ತಲೆಯನ್ನು ಪಕ್ಕಕ್ಕೆ ತಿರುಗಿಸ್ಕೊಂಡ್ಳು. ಅಕ್ಷತಾ ಅಳುವನ್ನು ನೋಡಿ ಅವಳನ್ನು ಬಿಟ್ಟು ಕಾರ್ನ ಸ್ಟಾರ್ಟ್ ಮಾಡಿ ವೇಗವಾಗಿ ಡ್ರೈವಿಂಗ್ನ ಶುರು ಮಾಡಿದ ಸೌರಭ್. ಮನೆಗೆ ಬರೋವರೆಗೂ ಇಬ್ಬರು ಕೂಡ ಮಾತೇ ಆಡಲಿಲ್ಲ. ಮನೆಗೆ ಬಂದ ಮೇಲೂ ಕೂಡ ಅಕ್ಷತಾ ಸೌರಭ್ನೊಂದಿಗೆ ಏನೂ ಮಾತಾಡಲಿಲ್ಲ, ಕೋಪವಾಗಿಯೇ ಇದ್ಲು. ಅಕ್ಷತಾ ಕೋಪವನ್ನು ಸೌರಭ್ ಸ್ವಲ್ಪನೂ ಕೂಡ ಗಮನಿಸಲೇ ಇಲ್ಲ. ಅದೇ ದಿನ ರಾತ್ರಿ ಊಟ ಎಲ್ಲ ಮುಗಿದು ಊಟವಾದ ಮೇಲೆ ಸೌರಭ್ನ ಕೋಣೆಗೆ ಬಂದ ಅಕ್ಷತಾ ಬೆಡ್ಶೀಟ್ಗೆ ಕೆಳಗಡೆ ಹಾಸ್ಕೊಂಡು ಮಲ್ಕೊಳ್ತಾ ಇರೋದನ್ನು ನೋಡಿದ ಸೌರಭ್, ಏ ಡಸ್ಕಿ, ಏನೇ ಅದು ಕೆಳಗಡೆ ಮಲ್ಕೊಳ್ತಾ ಇದೀಯಾ, ಹೀಗೆ ಬಾ, ಬೆಡ್ ಮೇಲೆ ಮಲಗು. ಅಂದರೆ ಸರ್, ನಾನು ಬೆಡ್ ಮೇಲೆ ಮಲಗಿದರೆ ನಿಮಗೆ ಇಷ್ಟ ಆಗೋದಿಲ್ಲ ಅಲ್ವಾ ಎಂದಳು ಮೂತಿ ತಿರುಗಿಸ್ಕೊಂಡು. ನೀನು ಸಮಯ ನೋಡಿ ನಾಟಕ ಮಾಡಬೇಡ, ಬಾಯಿ ಮುಚ್ಕೊಂಡು ಬೆಡ್ ಮೇಲೆ ಬಂದು ಮಲ್ಗೋ. ಕೆಲವು ಇಷ್ಟ ಇಲ್ಲದಿದ್ರೂ ಅನಿವಾರ್ಯವಾಗಿ ಮಾಡಬೇಕಾಗುತ್ತದೆ, ಇದೆಲ್ಲ ನಮ್ಮ ತಾತ ಮಾಡಿದ ಕೆಲಸ ಎಂದು ಮೇಲಿರುವ ತಾತನಿಗೆ ಬೈದುಕೊಂಡು ಬಾ ಪ್ಲೀಸ್ ಡಸ್ಕಿ ಎಂದ. ಆಹಾ, ಅದು ಹೇಗೆ ಬರ್ತೇನೆ ಸರ್, ನನ್ನನ್ನು ನೋಡಿದ್ರೇ ನಿಮಗೆ ಕಿರಿಕಿರಿ, ಅಂತಹದ್ರಲ್ಲಿ ನೀವು ನಾನು ಒಂದೇ ಬೆಡ್ ಮೇಲೆ, ಅಮ್ಮೋ ಇನ್ನೇನಾದರೂ ಇದೆಯಾ ಎಂದಳು ಅಕ್ಷತಾ ಅಮಾಯಕಳಾಗಿ. ಏಯ್ ಡಸ್ಕಿ, ನೀನು ಅಮಾಯಕಳಾಗಿ ಹೇಳ್ತಿಲ್ಲ, ನನ್ನನ್ನು ಆಟ ಆಡಿಸೋದಕ್ಕೆ ಹೇಳ್ತಾ ಇದ್ದೀಯಾ ಎಂದು ನನಗೆ ಅರ್ಥ ಆಯಿತು ಬಿಡು. ಇನ್ನು ಮಾಡಿದ ನಾಟಕ ಸಾಕು, ಬಾಯಿ ಮುಚ್ಕೊಂಡು ನನ್ನ ಕಣ್ಣು ಮುಚ್ಚಿ ತೆರೆಯೋದ್ರೊಳಗಡೆ ನೀನು ಬೆಡ್ ಮೇಲೆ ಇರಬೇಕು ಅಂತ ಹೇಳಿದ ಗಂಭೀರವಾಗಿ. ಸೌರಭ್ ಸ್ವಲ್ಪ ಗಟ್ಟಿಯಾಗಿ ಹೇಳಿದಾಗ ಆ ಧ್ವನಿಯ ಗಾಂಭೀರ್ಯಕ್ಕೆ ಹೆದರಿದ ಅಕ್ಷತಾ ತಕ್ಷಣವೇ ಎದ್ದು ಬೆಡ್ ಮೇಲೆ ಹತ್ತಿದ್ಲು. ಇಬ್ಬರ ನಡುವೆ ಮತ್ತಿಬ್ಬರು ಮಲಗಿಕೊಳ್ಳುವಷ್ಟು ಜಾಗ ಬಿಟ್ಟು ಕಿಂಗ್ ಸೈಜ್ ಬೆಡ್ ತುದಿಯಲ್ಲಿ ಸೌರಭ್ಗೆ ವಿರುದ್ಧ ದಿಕ್ಕಿನಲ್ಲಿ ಮಲಗಿದ್ಲು ಅಕ್ಷತಾ. ಕಣ್ಣು ತೆರೆದ ಸೌರಭ್ಗೆ ತನ್ನ ಕಣ್ಣೆದುರು ಅತ್ತ ತಿರುಗಿ ಮಲಗಿದ್ದ ಅಕ್ಷತಾಳ ತೆಳ್ಳಗಿನ ಸೊಂಟ ಕಾಣಿಸ್ತಾ ಇತ್ತು. ಆ ಸೊಂಟದ ಸುತ್ತ ಕೈ ಹಾಕಿ ಒಂದೇ ಸಾರಿ ತನ್ನ ಕಡೆಗೆ ಎಳ್ಕೊಂಡ ಸೌರಭ್. ಒಂದೇ ಎಳೆತಕ್ಕೆ ಹಲ್ಲಿಯಂತೆ ಬಂದು ಅವನಿಗೆ ಅಂಟ್ಕೊಂಡ್ಬಿಟ್ಲು ಅಕ್ಷತಾ. ಅಕ್ಷತಾಳ ಕತ್ತಿನ ಮೇಲೆ ತುಟಿಗಳನ್ನಿಡ್ತಾ, ಏನೇ ಅಷ್ಟು ದೂರ ಮಲಗಿದೀಯಾ ಅಂತ ಅವನ ತುಟಿಗಳ ಸ್ಪರ್ಶಕ್ಕೆ ಕಣ್ಣು ಮುಚ್ಕೊಂಡು, ಅಂದರೆ ನಿಮಗೆ ನಾನು ಪಕ್ಕದಲ್ಲಿ ಎನ್ನುತ್ತಿದ್ದ ಅಕ್ಷತಾಳನ್ನು ಒಂದೇ ಸಮನೆ ಪಕ್ಕಕ್ಕೆ ಮಲಗಿದವಳನ್ನು ಬೆನ್ನ ಮೇಲೆ ಮಲಗಿಸಿ ಅವಳ ಮೇಲೆ ಅವನು ಬಂದ. ಏನಾಯಿತು ಅಂತ ಅಕ್ಷತಾ ಅರ್ಥ ಮಾಡಿಕೊಳ್ಳೋ ಅಷ್ಟರಲ್ಲಿ ಅವಳ ತುಟಿಗಳು ಅವನ ತುಟಿಗಳ ನಡುವೆ ಬಂದಿಯಾದವು. ಅಕ್ಷತಾ ಹೇಳ್ತಾ ಇದ್ದ ನೆಪಗಳಿಗೆ ಅವನು ತುಟಿಗಳಿಂದನೇ ಸೇಟ್ ತೀರಿಸ್ಕೊಳ್ತಾ ಮೇಲ್ತುಟಿ ಕೆಳತುಟಿಗಳನ್ನು ಒಂದಾದ ಮೇಲೊಂದರಂತೆ ಹಲ್ಲಿನಲ್ಲಿ ಗುರುತುಗಳನ್ನು ಹಠದಿಂದ ಮೂಡಿಸ್ತಾ ಇದ್ದ. ಮೂಡಿಸುವಲ್ಲಿ ಯಶಸ್ವಿಯಾಗಿ ರಕ್ತವನ್ನು ಹೊರತಂದ ಹಿಟ್ಲರ್ ಸೌರಭ್. ಮೃದುವಾದ ಅವಳ ತುಟಿಗಳ ಮೇಲೆ ಕಚಕಚನೆ ಇಳಿದ ಅವನ ಹಲ್ಲಿನ ಗಾಯಕ್ಕೆ ಅವಳ ಕೈ ಉಗುರುಗಳು ಅವನ ಬೆನ್ನಿಗೆ ಅಂದವಾಗಿ ಇಳಿಸಿದ್ವು. ಉಪ್ಪಾಗಿ ತಾಗಿದ ರಕ್ತದ ರುಚಿಗೆ ತುಟಿಗಳನ್ನು ಬಿಟ್ಟು ಕೆಳಗಡೆ ಜಾರುತ್ತಾ ಕತ್ತಿನ ಮೇಲೆ ಹಸಿ ಮುತ್ತುಗಳನ್ನಿಡುತ್ತಾ ಅಡ್ಡವಾಗಿದ್ದ ಸೀರೆಯನ್ನು ಸರಿಸಿ ತೆಳುವಾದ ಅವಳ ಹೊಟ್ಟೆಯ ಮೇಲೆ ತನ್ನ ಅಂಗೈಯನ್ನು ಕೂಡ ಇಟ್ಟ. ಶಂಖದಂತೆ ಇದ್ದ ಅವಳ ಕುತ್ತಿಗೆಯನ್ನೆಲ್ಲ ತನ್ನ ಎಂಜಲಿನಿಂದ ತೇವಗೊಳಿಸುತ್ತಾ ಓಪನ್ ಮೌತ್ ಕಿಸ್ಗಳ ಮೇಲೆ ಹೈ ಕಿಸ್ ಕೂಡ ನೀಡುತ್ತಾ ಅವಳ ಬಾಯಿಂದ ಬಿಸಿ ನಿಟ್ಟುಸಿರುಗಳ ಹೊರಬರುವಂತೆ ಮಾಡಿದ.
ಕೆಂಪಾದ ಕತ್ತನ್ನು ಬಿಟ್ಟು ಇನ್ನಷ್ಟು ಕೆಳಗಡೆ ಜಾರುತ್ತಾ ಅಕ್ಷತಾಳ ಸೊಂಟವನ್ನು ತನ್ನ ಅಂಗೈಯಲ್ಲಿ ಹಿಡಿದು ಅವಳ ಎದೆಯ ಮೇಲೆ ತುಟಿಗಳನ್ನು ಇಡ್ತಾ ಅವನ ಗಡುಸಾದ ಮೀಸೆಯಿಂದ ಕಚಗುಳಿಯನ್ನು ಇಡ್ತಾ ರವಿಕೆಗೆ ಹಾಕಿದ ಉಕ್ಸ್ಗಳನ್ನು ಒಂದೊಂದಾಗಿ ಹಲ್ಲಿನಿಂದಾನೇ ಬಿಡಿಸುತ್ತಾ ಹಿಮಗಿರಿಯ ಸೌಂದರ್ಯಕ್ಕೆ ಬಿಡುಗಡೆ ನೀಡುತ್ತಾ ಬಿಡುಗಡೆಯಾದ ಎತ್ತರದ ಶಿಖರಗಳನ್ನು ತುಟಿಗಳಿಂದ ಆರೋಹಿಸುತ್ತಾ ಡಸ್ಕಿ ಎಂದು ಕರೆದ ಮತ್ತಿನಲ್ಲಿ ಸೌರಭ್. ಸೌರಭ್ನ ಕೆಲಸಗಳಿಗೆ ಸಂಪೂರ್ಣವಾಗಿ ಅವನು ವಶವಾದ ಅಕ್ಷತಾ ಅವಳ ಮನಸ್ಸು ಶರೀರ ಇನ್ನೂ ಹಿಡಿತಕ್ಕೆ ಬಾರದೇ ಇದ್ದಾಗ ಹೆಚ್ಚಿದ ಹೃದಯದ ಬಡಿತವನ್ನು ನಿಯಂತ್ರಿಸುತ್ತಾ ಅರ್ಧ ಮುಚ್ಚಿದ ಕಣ್ಗಳಿಂದ ಹಾಂ ಎಂದಳು ಮೇಲು ಧ್ವನಿಯಲ್ಲಿ. ಇಂದು ನಾವು ಹಾಸ್ಪಿಟಲ್ಗೆ ಹೋಗಿದ್ವಿ ಅಲ್ವಾ ಎಂದ ಅಲ್ಲೇ ಅವಳ ಎದೆಯ ಮೇಲಿದ್ದ ತಾಳಿಯೊಂದಿಗೆ ಆಟ ಆಡ್ತಾ. ಸೌರಭ್ ಹಾಸ್ಪಿಟಲ್ ಎಂದೊಡನೆ ಅಲ್ಲಿವರೆಗಿನ ಮಂಪರು ಆರು ಹೋಗಿ ತಕ್ಷಣ ಕಣ್ತೆರೆದ್ಲು ಅಕ್ಷತಾ. ಹೌದು ಹೋಗಿದ್ವಿ ಎಂದಳು ಅಕ್ಷತಾ. ಹಾಗಾದರೆ ಪ್ಲೀಸ್ ನಾನು ಹೇಳಿದ್ದಕ್ಕೆ ನೀನು ಮನಪೂರ್ವಕವಾಗಿ ಒಪ್ಕೋ. ಏನು ಗೊತ್ತಾ, ನೀನು ಒಪ್ಕೊಳ್ದೇ ಇದ್ದರೂ ಖಂಡಿತವಾಗಿ ಅದು ನಡೆದೇ ನಡೆಯುತ್ತೆ. ಆದರೆ ನಿನ್ನ ಇಷ್ಟ ಇಲ್ಲದೆ ನಡೆಯುತ್ತದೆ. ನೀನು ಮನಪೂರ್ವಕವಾಗಿ ಒಪ್ಕೊಳ್ದಿದ್ರೆ ನೀನು ಎಂದಿಗೂ ಖುಷಿಯಾಗಿರಲು ಸಾಧ್ಯ ಇಲ್ಲ. ಆದ್ದರಿಂದ ನನ್ನ ಮಗು ನನ್ನ ಬಳಿ ಬರಲು ತಡವಾಗುತ್ತೆ, ಪ್ಲೀಸ್ ಎಂದ ಮೆಲ್ಲಗೆ ಮನವೊಲಿಸಲು ಪ್ರಯತ್ನಿಸ್ತಾ. ಅದೇನದು ಹಾಗ್ಯಾಕೆ? ಯಾಕೆ ಅಂದರೆ ನನಗೆ ನಿನ್ನೊಂದಿಗೆ ದೈಹಿಕವಾಗಿ ಸೇರೋದು ಇಷ್ಟ ಇಲ್ಲ ಡಸ್ಕಿ. ಅದಲ್ಲದೆ ನೀನು ಮಗುವನ್ನು ಕೊಟ್ಟು ನಂತರ ನಾವಿಬ್ಬರು ದೂರವಾಗಬೇಕಾದವರು. ಆಗ ನಮ್ಮಿಬ್ಬರಿಗೂ ಅವರವರ ಜೀವನ ಇರುತ್ತದೆ ಅಲ್ವಾ? ಈಗ ನಮ್ಮಿಬ್ಬರ ನಡುವೆ ದೈಹಿಕ ಸಂಬಂಧ ಶುರುವಾದರೆ ಅದರಿಂದ ನನಗಿಂತ ನಿನಗೆ ಹೆಚ್ಚು ಕಷ್ಟ ಆಗುತ್ತೆ. ಅದೆಲ್ಲ ಆಗಬಾರ್ದು ಅಂತ ಅಂದರೆ ನಮ್ಮಿಬ್ಬರ ನಡುವೆ ಯಾವುದೇ ದೈಹಿಕ ಸಂಬಂಧ ಇಲ್ಲದಿದ್ದರೆ ನಿನಗೂ ಒಳ್ಳೆಯದು, ನನಗೂ ಒಳ್ಳೆಯದು. ಅದಲ್ಲದೆ ನನಗೆ ನಿನ್ನ ಸ್ಕಿನ್ ಟೋನ್ ಇಷ್ಟವಾಗಲಿಲ್ಲ ಕಣೆ. ಅದು ಅಲ್ಲದೆ ನನಗೆ ಯಾರೊಂದಿಗೂ ದೈಹಿಕವಾಗಿ ಸೇರೋದು ಇಷ್ಟ ಇಲ್ಲ. ನಿನಗೆ ಗೊತ್ತಾ ಡಸ್ಕಿ, ನಾನು ಹೀರೋ ಆಗಿದ್ದರೂ ಕೂಡ ಇಲ್ಲಿವರೆಗೂ ಯಾವ ಹೀರೋಯಿನ್ ಜೊತೆಗೂ ದೈಹಿಕ ಸಂಬಂಧವನ್ನು ಇದುವರೆಗೂ ಹೋಗಿಲ್ಲ ಗೊತ್ತಾ ಎಂದ ಸೌರಭ್. ಸೌರಭ್ ಹೇಳಿದ್ದನ್ನು ಕೇಳುತ್ತಾ, ಅದಲ್ಲ ಸರ್, ನನಗೊಂದು ಡೌಟ್ ಇದೆ, ಕೇಳಲೇ ಎಂದಳು. ಅವನ ತಲೆಯನ್ನು ತನ್ನ ಎದೆ ಮೇಲಿಟ್ಕೊಂಡು ಕೈಯಾಡಿಸುತ್ತಾ, ಹಾಂ ಕೇಳು ಎಂದು ಮೆಲ್ಲಗೆ ಒಪ್ಪಿಕೊಳ್ತಾಳೆಂಬ ಸಂತೋಷದಲ್ಲಿ ಹೇಳ್ದ. ಅದು ಅದು ಸರ್, ಹಾಂ ಬೇಗ ಹೇಳಿ ಮುಗಿಸು ಡಸ್ಕಿ. ನೀವು ಹೇಗೆ ನನ್ನ ಪಕ್ಕದಲ್ಲಿ ಇದ್ದರೂ ಕೂಡ ನಾವು ಆ ರೀತಿ ಮಗು ಬೇಕೆಂದುಕೊಂಡ್ರೆ ಆ ಡಾಕ್ಟರ್, ಅಲ್ಲಿನ ಸಿಬ್ಬಂದಿ ಅವರೆಲ್ಲರೂ ನಿಮ್ಮನ್ನು ಬೇರೆ ಥರ ಅಂದ್ಕೊಳ್ತಿರಬಹುದು ಅಲ್ವೇ ಅಂತ ಹೇಳಿದ್ಲು. ಅಮಾಯಕಳಾಗಿ, ಆದರೆ ಉದ್ದೇಶಪೂರ್ವಕವಾಗಿಯೇ ಹೇಳಿದ್ಲು. ಅಕ್ಷತಾ ಹೇಳಿದ್ದಕ್ಕೆ ಸೌರಭ್ ಒಮ್ಮೆಗೆ ತಲೆಯನ್ನು ಮೇಲಕ್ಕೆತ್ತಿ ಹುಬ್ಬೇರಿಸಿ ಅವಳನ್ನು ನೋಡ್ತಾ ಇರಲು ತಕ್ಷಣ ಕಣ್ಣುಗಳನ್ನು ತಗ್ಗಿಸಿದ ಅಕ್ಷತಾ, ಯಾಕೆ ಹಾಗೆ ನೋಡ್ತಾ ಇದ್ದೀರಿ ಸರ್? ನಾನು ಹೇಳಿದ್ದು ನಿಜಾನೇ ಅಲ್ವೇ? ಹಾಸ್ಪಿಟಲ್ನಲ್ಲಿ ಡಾಕ್ಟರ್ ಸಿಬ್ಬಂದಿ ಮಾತ್ರ ಅಲ್ಲ, ನನ್ನನ್ನು ಚೆಕ್ ಮಾಡಿದ ನರ್ಸ್ ಕೂಡ ನಿಮ್ಮತ್ತ ನೋಡಿ ನಗುವುದನ್ನು ನಾನು ನನ್ನ ಕಣ್ಣುಗಳಿಂದ ನೋಡಿದೆ ಎಂದಳು ಕಣ್ರೆಪ್ಪೆಗಳನ್ನು ಪಟಪಟನೆ ಬಡಿಯುತ್ತಾ. ಅಕ್ಷತಾಳ ಮಾತುಗಳಿಗೆ ಗುರ್ರನೆ ಅವಳನ್ನು ನೋಡುತ್ತಾ ಅವಳ ಹೃದಯದ ಮೇಲೆ ಹಲ್ಲಿನ ಗುರುತನ್ನು ಒತ್ತಿ, ಯಾರೇ ಯಾರೇ ನನ್ನ ನೋಡಿ ನಕ್ಕಿದ್ದು, ಯಾರವರು ಅಂತ ಗರ್ಜಿಸಿದ. ಅದು ಆ ನರ್ಸ್ ಎನ್ನುತ್ತಿರಲು ಈ ಕತೆ ಇಲ್ಲಿಗೆ ಮುಗೀತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಈ ಕತೆ ನಿಮಗೆ ಇಷ್ಟ ಆಗ್ತಾಯಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಚಾನಲ್ಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.